ಎಲ್ಲರಿಗೂ ನಮಸ್ಕಾರ. ಇದು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಎಷ್ಟೋ ಜನಕ್ಕೆ ಈ ದಿನದ ವಿಶೇಷತೆ ಬಗ್ಗೆ ಗೊತ್ತಿಲ್ಲ, ಆದ್ದರಿಂದ ಈ ಬ್ಲಾಗ್ನ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ದಿನ ಸೆಪ್ಟೆಂಬರ್ 15 ಪ್ರಜಾಪ್ರಭುತ್ವ ದಿನ. ಈ ದಿನ 2023ನೇ ಸಾಲಿನಲ್ಲಿ, ಅಂದರೆ ಹಿಂದಿನ ವರ್ಷ ಸೆಪ್ಟೆಂಬರ್ 15ರಂದು ಪ್ರಜಾಪ್ರಭುತ್ವ ದಿನನ ನಾನು ಡ್ಯೂಟಿ ಮಾಡೋ ಶಾಲೆಯಲ್ಲಿ ಸಂವಿಧಾನದ ಪೀಠಿಕೆಯನ್ನು ನಾವೆಲ್ಲರೂ ಹಾಗೆ ವಿದ್ಯಾರ್ಥಿನಿಯರು ಓದಿ ಪ್ರಜಾಪ್ರಭುತ್ವ ದಿನವನ್ನು ಶಾಲಾ ಹಂತದಲ್ಲೇ ಮಾಡಿದ್ವಿ. ಆದರೆ ಈ ವರ್ಷ ಸೆಪ್ಟೆಂಬರ್ 15ರಂದು ಪ್ರಜಾಪ್ರಭುತ್ವ ದಿನವನ್ನು ತುಂಬ ವಿಶೇಷವಾಗಿ ಆಚರಿಸ್ತಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ನೇತೃತ್ವದಲ್ಲಿ ಮಾನವ ಸರಪಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ನಿಮಗೆಲ್ಲ ಡೌಟ್ ಬರ್ತಾ ಇರ್ಬೋದು, ಮಾನವ ಸರಪಳಿ ಅಂದರೆ ಏನು ಅಂತ ಹೇಳಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ. ಮಾನವ ಸರಪಳಿಯಲ್ಲಿ ಶಾಲೆಯ ವಿದ್ಯಾರ್ಥಿನಿಯರು, ಶಿಕ್ಷಕರು, ಅಂಗನವಾಡಿಯ ಕಾರ್ಯಕರ್ತರು, ಉಳಿದಂತೆ ಬೇರೆ ಬೇರೆ ಡಿಪಾರ್ಟ್ಮೆಂಟಿಂದ ಸಹ ಭಾಗಿಯಾಗಿದ್ದರು. ಪ್ರತಿಯೊಂದು ಶಾಲೆಗೆ 1 ಕಿಲೋಮೀಟರ್ ಪ್ರದೇಶವನ್ನು ನೇಮಿಸಲಾಗಿತ್ತು. ಆದ್ದರಿಂದ ನಾನು ಡ್ಯೂಟಿ ಮಾಡೋ ಶಾಲೆನ ಹರಿಹರದ ಹತ್ರ ಬರ್ತಕ್ಕಂಥ ಅರಕೆರೆ ಟಿ ನರಸಗೊಂಡನಹಳ್ಳಿಯಲ್ಲಿ ಹಾಕಿದರು.
Good morning.
Kiran ಅವ್ರೆ ಅಲ್ಲಿ ಇದ್ದಾರೆ ನೋಡ್ರಿ ಸ್ಟೂಡೆಂಟ್ಸ್.
ಫೋಟೋ ಅಂದ್ರಲ್ಲ ಮೇಡಮ್, ಅದಕ್ಕೆ.
ಎಲ್ಲರಿಗೂ ಬಸ್ಸಿನ ವ್ಯವಸ್ಥೆ ಕೂಡ ಇತ್ತು ಸರ್ಕಾರದಿಂದ. ಆದ್ದರಿಂದ ಬೆಳಗ್ಗೆ 8 ಗಂಟೆಗೆ ನಾವೆಲ್ಲರೂ ಸಹ ಟಿ ನರಸಗೊಂಡನಹಳ್ಳಿಗೆ ಹೋದ್ವಿ. ಹಾಗೆ ಈ ಮಾನವ ಸರಪಳಿ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ದೇಶದ ಪ್ರಜಾಪ್ರಭುತ್ವ ವಿಶ್ವಕ್ಕೆ ಮಾದರಿಯಾಗಿರುವುದರಿಂದ ನಮ್ಮ ಕರ್ನಾಟಕ ರಾಜ್ಯದ ಗಡಿಭಾಗ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ಸಹ ಮಾನವ ಸರಪಳಿಯನ್ನು ಮಾಡುವುದರ ಮೂಲಕ ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವವನ್ನು ವಿಶ್ವಕ್ಕೆ ಸಾರಿಸುವ ದಿನವಾಗಿದೆ. ಹಾಗೆ ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವದ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ಈ ಮಾನವ ಸರಪಳಿಯ ಬಗ್ಗೆ ಪೂರ್ತಿ ಮಾಹಿತಿಯನ್ನು ನಮ್ಮ ಹೊನ್ನಾಳಿಯ CRP sir, ಹಾಗೆ ತರಗನಹಳ್ಳಿಯ ಶಾಂತರಾಜ್ ಸರ್, ಹಾಗೆ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶಿವಕುಮಾರ್ KR sir, ಹಾಗೆ ಇನ್ನೊಬ್ಬರು ಸರ್ ಕೂಡ ಇದ್ದರು, ಅವರ ಹೆಸರು ಗೊತ್ತಿಲ್ಲ ನನಗೆ. ಇವರೆಲ್ಲರೂ ಸಹ ಮಾಹಿತಿಯನ್ನು ನೀಡಿದ್ದಾರೆ.
ಕೇಳ್ಕೊಂಡು ಬನ್ನಿ.
ಸರ್, ಇವಾಗ ಮಾನವ ಸರಪಳಿನ ಮಾಡ್ತಾ ಇದ್ದಾರೆ, ಇದ್ರ ಉದ್ದೇಶ ಏನು? ಹಾಗೆ ನಮ್ಮ ಜನಗಳಿಗೆ ಸ್ವಲ್ಪ ಸ್ಪಷ್ಟವಾದ ಮಾಹಿತಿನ ನೀಡ್ತೀರಾ?
ನಮ್ಮ ಭಾರತದ ಪ್ರಜಾಪ್ರಭುತ್ವ ಏನಿದೆ ಅದು ವಿಶ್ವಕ್ಕೆ ಮಾದರಿಯಾಗಿರೋದ್ರಿಂದ ನಮ್ಮ ಈ ಪ್ರಜಾಪ್ರಭುತ್ವದ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಇಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ ನಮ್ಮ ಗಡಿ ಏನು ಪ್ರಾರಂಭ ಇತ್ತೋ ಆ ಗಡಿ ಪ್ರಾರಂಭದಿಂದ ಹಿಡಿದು ಸುಮಾರು ಗಡಿ ನಮ್ಮ ಕರ್ನಾಟಕದ ಭಾಗದ ಎಂಡು ಚಾಮರಾಜನಗರದವರೆಗೂ ನಾವು ಈ ದಿನ ಮಾನವ ಸರಪಳಿಯನ್ನ ಮಾಡೋದ್ರ ಮೂಲಕ ಒಂದು ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವವನ್ನು ವಿಶ್ವಕ್ಕೆ ಸಾರುವ ದಿನವಾಗಿದೆ. ಈ ದಿನ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ನಮ್ಮ ಹೊನ್ನಾಳಿ ತಾಲೂಕಿನ ಏನು ಪ್ರಾರಂಭ ಟಿ ಗೋಪನಹಳ್ಳಿಯಿಂದ ಪ್ರಾರಂಭವಾಗಿ ನಮ್ಮ AKC colony ಅಂದರೆ 31 ಕಿಲೋಮೀಟರ್ಗಳ ಒಂದು ಮಾನವ ಸರಪಳಿಯನ್ನು ಈ ನಮ್ಮ ಹೊನ್ನಾಳಿ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದುವರೆದ ಭಾಗವಾಗಿ ಹರಿಹರ ತಾಲೂಕಿನ ಏನು 31ನೇ ಕಿಲೋಮೀಟರಿಂದ ಹರಿಹರ ತಾಲೂಕಿನಿಂದ ಪ್ರಾರಂಭವಾಗಿ ಅದು ರಾಣೆಬೆನ್ನೂರು ತಾಲೂಕುವರೆಗೂ ಕೂಡುತ್ತೆ. ಅಂದರೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ 2 ತಾಲೂಕುಗಳಲ್ಲಿ ಹಾದು ಹೋಗುತ್ತೆ ಈ ಒಂದು ಮಾನವ ಸರಪಳಿ.
ಸರ್, ನೀವು ಮಾನವ ಸರಪಳಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕರ್ನಾಟಕ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ನೇತೃತ್ವದಲ್ಲಿ ಸೆಪ್ಟೆಂಬರ್ 15 ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ಬೀದರ್ನಿಂದ ಚಾಮರಾಜನಗರದವರೆಗೆ ಮಾನವ ಸರಪಳಿ ಮೂಲಕ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಏನು ಉಲ್ಲೇಖಿಸಲಾಗಿದೆ, ಸಾಮಾಜಿಕ ಒಂದು ಸಮಾನತೆ, ಭ್ರಾತೃತ್ವ ಎಲ್ಲವನ್ನು ಕೂಡ ಮಾನವ ಸರಪಳಿ ಮೂಲಕ ನಾವೆಲ್ಲ ಕರ್ನಾಟಕದ ಜನತೆ ಬೀದರ್ನಿಂದ ಚಾಮರಾಜನಗರದವರೆಗೂ ಒಂದು ಅಂತಕ್ಕಂಥ ಒಂದು ಎಲ್ಲ ಮಾಹಿತಿಯನ್ನ ಹಳ್ಳಿ ಹಳ್ಳಿಗೂ ಕೂಡ ಜನಗಳಿಗೆ ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ. ಇದರಲ್ಲಿ ನಾವೆಲ್ಲ ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಸರ್, ನೀವು?
ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳಿದ್ರೆ ಇದು ನಮ್ಮ ಭಾರತ ದೇಶದ ಪ್ರಜಾಪ್ರಭುತ್ವ ರಾಷ್ಟ್ರ. ಹಾಗಾಗಿ ನಾವು ಎಲ್ಲರೂ ಒಗ್ಗಟ್ಟಿನಲ್ಲಿ ಇದ್ದೇವೆ ಎಂಬತಕ್ಕಂಥ ಕೈ ಹಿಡಿದು ಸಾರುವಂತಹ ಒಂದು ಈ ಒಂದು ದಿನ ಸುದಿನ. ನಾವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಕೊತಿದ್ದೇವೆ. ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.
ಸರ್, ನೀವು?
130 ಪ್ರಜಾಪ್ರಭುತ್ವ ರಾಷ್ಟ್ರಗಳನ್ನ ಮಾದರಿಯ ಸರ್ಕಾರವನ್ನ ಹೊಂದಿದಾವೆ. ಅದರಲ್ಲಿ ನಮ್ಮ ದೇಶ ಅತ್ಯಂತ ದೊಡ್ಡದಾದ ಪ್ರಜಾಪ್ರಭುತ್ವವನ್ನು ಹೊಂದಿರತಕ್ಕಂಥ ಸುಮಾರು 80 ಕೋಟಿ ನಾಗರಿಕರು ತಮ್ಮ ಹಕ್ಕನ್ನು ಸ್ಥಾಪಿಸುವುದರ ಮೂಲಕ ಭಾರತದ ಸರ್ಕಾರವನ್ನ ನಿರ್ಮಾಣ ಮಾಡತಕ್ಕಂಥ ಒಂದು ವ್ಯವಸ್ಥೆ ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ವ್ಯವಸ್ಥೆ ಪ್ರಜಾಪ್ರಭುತ್ವ ವ್ಯವಸ್ಥೆ. ಈ ಮಾದರಿಯನ್ನ ಇತರೆ ದೇಶಗಳು ಕೂಡ ಅನುಸರಿಸ್ತದವೆ. ಆ ರೀತಿಯಾದಂಥ ದೊಡ್ಡದಾದಂತಹ ಪ್ರಜಾಪ್ರಭುತ್ವದ ಮಾದರಿಯನ್ನು ಹೊಂದಿರತಕ್ಕಂಥದ್ದು, ಉತ್ತಮವಾದ ಆಡಳಿತವನ್ನ ಕೊಡ್ತಕ್ಕಂಥ.
ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ,
ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
1949 to
ಸೊ ಎಲ್ಲರೂ ತಿಳ್ಕೊಂಡ್ರಲ್ಲ ಮಾನವ ಸರಪಳಿಯನ್ನು ಏನಕ್ಕೆ ಮಾಡ್ತಿದ್ದಾರೆ, ಅದರ ಉದ್ದೇಶ ಏನು, ಹಾಗೆ ಅದರ ವಿಶೇಷತೆ ಬಗ್ಗೆ ತಿಳ್ಕೊಂಡ್ರಲ್ಲ. ನಮ್ಮ ಭಾರತದ ಪ್ರಜಾಪ್ರಭುತ್ವದ ಬಗ್ಗೆ ನಿಮಗೆ ಎಲ್ಲರಿಗೂ ಹೆಮ್ಮೆ ಇದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ತುಂಬ ಮುಖ್ಯವಾಗಿ ಎಲ್ರಿಗೂ ಶೇರ್ ಮಾಡಿ. ಯಾಕಂದರೆ ನಮ್ಮ ಭಾರತದ ಪ್ರಜಾಪ್ರಭುತ್ವದ ಬಗ್ಗೆ ಒಂದು ಹೆಮ್ಮೆ ವಿಚಾರ ಇದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಇದಿಷ್ಟು ನನ್ನ ಇವತ್ತಿನ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Tata, bye all.